ಇಲ್ಲ, ಆ್ಯಕ್ಚುಲಿ ನಾನು ವಿಲನ್ಸ್ ಜೊತೆ ಆ್ಯಕ್ಟ್ ಮಾಡಿರೋದು, ಒನ್ ವಿಲನ್ ಆಗಿ. ಸೊ ಚಂದನ್ ಸರ್ ಜೊತೆ ಫಸ್ಟ್ ಸ್ಕ್ರೀನ್ ಶೇರ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ. So thanks to director Kiran sir and Navarasan sir. So ನನ್ನ ಆಡಿಷನ್ ಎಲ್ಲ ಕೊಟ್ಟು ವರ್ಕ್ಶಾಪ್ ಮಾಡಿ ನನ್ನ ಕರ್ಕೊಂಬಂದರು ಶೂಟಿಂಗಿಗೆ. So thanks for that.
ತುಂಬ ಖುಷಿ ಆಗ್ತಿದೆ. This is my first movie. Navarasan sir ಹೊಸಬ್ರಿಗೆ firstly thank you so much. And Chandan Shetty ಹಾಗೂ ಅಪೂರ್ವ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬಾ ಖುಷಿ ಇದೆ. ಡ್ಯಾಶ್ ಸಾಂಗಲ್ಲಿ ಸಂಜನಾ ಅವ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಪರ್ಸ್ನಲಿ ತುಂಬ ಇಷ್ಟ ಆಯ್ತು ನನಗೆ ಸಾಂಗ್ ಆ್ಯಂಡ್ ಎಲ್ಲ. Thank you sir, thank you so much ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ಇನ್ನು ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಒಳ್ಳೆ ಪಾತ್ರನೇ ಕೊಟ್ಟಿದ್ದಾರೆ ನನಗೆ. Thank you sir.
And ನೀವು ಹೇಳ್ದಂಗೆ ಈ ಸೂತ್ರಧಾರಿಯಲ್ಲಿ ನಾನೊಬ್ಳು ಪಾತ್ರಧಾರಿ, ತುಂಬ ಖುಷಿ ಆಗ್ತದೆ. Thank you so much sir, Kiran sir ಮತ್ತು ನವರಸನ್ ಸರ್. ಇದ್ರಲ್ಲಿ ನಂಗೆ ಗೊತ್ತಿಲ್ಲ, ನನಗೆ ಫಸ್ಟಿಗೆ ಹೆಂಗೆ ಕರೆದ್ರು ಅಂದರೆ, ಅಮ್ಮ ಒಂದು ಕ್ಯಾರೆಕ್ಟರ್ ಇದೆ ಬಾ ಅಮ್ಮ ಆಫೀಸಿಗೆ, ಇಷ್ಟೇ ನಂಗೆ ಗೊತ್ತಿದ್ದಿದ್ದು. ಅದಾಗಿದ್ದೆ ನೆಕ್ಸ್ಟ್ ಡೇ ನಾನು ಬಂದಿದ್ದೆ ಸೆಟ್ಟಿಗೆ. And first time Chandan sir ನಿಮ್ಮ ಜೊತೆಗೆ ಆ್ಯಕ್ಟಿಂಗ್ ಮಾಡಿದ್ದು. Thank you so much, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆ್ಯಂಡ್ ನೀವಿಬ್ರು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ ಸೀನ್ಸ್ ಎಲ್ಲ, ಮೂವಿನೂ ತುಂಬ ಚೆನ್ನಾಗಿ ಬಂದಿದೆ. I am so happy, thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.